ಐದುನೂರು ವರ್ಷಗಳ ಬಳಿಕ ಯುಗಾದಿಯ ಜೊತೆಗೆ ಬಂದ ಗಜಕೇಸರಿ ಯೋಗವು ಅತ್ಯಂತ ಶಕ್ತಿಯುತ ಮತ್ತು ಅನುಕೂಲಕರ ಸಮಯ. ಐದುನೂರು ವರ್ಷಗಳ ಬಳಿಕ ಯುಗಾದಿಯ ಜೊತೆಗೆ ಬಂದ ಗಜಕೇಸರಿ ಯೋಗ ಅತ್ಯಂತ ಶಕ್ತಿಯುತ ಮತ್ತು ಅನುಕೂಲಕರ ಸಮಯವನ್ನು ಸೂಚಿಸುತ್ತದೆ. ಈ ಯೋಗವು ವಿಶೇಷವಾಗಿ ಸಿಂಹ ರಾಶಿ ಮತ್ತು ವೃಷಭ ರಾಶಿಗಳಿಗೆ ಅನುಕೂಲಕರವಾಗಿದೆ. ಸಿಂಹ ರಾಶಿ: ಗಜಕೇಸರಿ ಯೋಗವು ಸಿಂಹ ರಾಶಿಗೆ ಅತ್ಯಂತ ಶಕ್ತಿಯುತ ಪ್ರಭಾವವನ್ನು ಬೀರುವುದರಿಂದ, ಈ ರಾಶಿಗೆ ಸಾಕಷ್ಟು ಧನ, ಯಶಸ್ಸು ಮತ್ತು ಪ್ರಭಾವವು ದೊರೆಯುವ ಸಮಯ. ಸಿಂಹ ರಾಶಿಯವರಿಗೆ ಈ ಸಮಯದಲ್ಲಿ ಅವರ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು, ಸ್ವಂತ ಮನೆ ಖರೀದಿಯ ಕನಸು ನನಸಾಗುವುದು ಮತ್ತು ಆರ್ಥಿಕವಾಗಿ ಭವಿಷ್ಯವನ್ನು ಭರವಸೆಯಾಗಿಸುತ್ತದೆ. ವೃಷಭ ರಾಶಿ: ಗಜಕೇಸರಿ ಯೋಗವು ವೃಷಭ ರಾಶಿಗೆ ಸಹ ಅತ್ಯಂತ ಶಕ್ತಿಯುತವಾಗಿದ್ದು, ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ, ಅಧಿಕ ಆದಾಯ ಹಾಗೂ ಸ್ವಂತ ಮನೆ ಖರೀದಿಯ ಕನಸು ನನಸಾಗುವ ಅವಕಾಶಗಳು ದೊರೆಯಬಹುದು. ಇವರಿಗೆ ಹಣ, ಸಂಸಾರ ಮತ್ತು ಉದ್ಯೋಗದಲ್ಲಿ ಬಹುಮಾನಗಳಂತಹ ಸುಧಾರಣೆ ಕಾಣಬಹುದು. ಈ ರಾಶಿಗಳೇ ಇದ್ದರೆ, ಅವರು ಇನ್ನುಳಿದಂತೆ ಅಪೂರ್ಣ ಅನುಕೂಲಗಳನ್ನು ಅನುಭವಿಸಬಹುದು ಮತ್ತು ಹೀಗೆ ಅನುಕೂಲ ಸಮಯ ಹೊಂದಿರುವುದರಿಂದ, ಅವರು ಅವರ ಕನಸುಗಳನ್ನು ನನಸಾಗಿಸಲು ಉತ್ತಮ ಅವಕಾಶ ಹೊಂದಿದ್ದಾರೆ.